ನಮ್ಮ ವಿಶ್ವಾಸ ಮನೆಯ ಇನ್ಮೇಟ್ಸ್ಗಳಿಗೆ ಪ್ರೀತಿಪೂರ್ವಕ ಸ್ವಾಗತ. ಸ್ವಾತಂತ್ರ್ಯ ಸಿಕ್ಕಿ ನಮಗೆ ಎಪ್ಪತ್ತೆಂಟು ವರ್ಷ ಕಳೆಯಿತು. ಎಪ್ಪತ್ತೆಂಟರ ಸಂಭ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಈ ಒಂದು ಸಂಭ್ರಮ ನಾವು ಪ್ರತಿ ವರ್ಷ ವಿಶೇಷ ಅತಿಥಿಯೊಂದಿಗೆ ನಾವು ಆಚರಿಸ್ತೇವೆ. ವಿಶೇಷ ಅತಿಥಿ ಯಾರಂದರೆ ನಮ್ಮ ಪ್ರೈಮ್ ಟಿ ವಿಯ ಮುಖ್ಯಸ್ಥರು ಹಾಗೆ ಸಮಾಜ ಸೇವಕರಾದಂಥ ರೂಪೇಶ್ ವಿ ಕಲ್ಮಾಡಿಯವರು. ಅವರ ಹುಟ್ಟುಹಬ್ಬ ಕೂಡ ಇವತ್ತೇ. ಅವರ ಪ್ರತಿ ವರ್ಷದ ಹುಟ್ಟುಹಬ್ಬವನ್ನು ಇಲ್ಲಿ ಅವರು ಆಚರಿಸ್ತಾರೆ. ಅವರಿಗೆ ನೀವು ಪ್ರೀತಿಪೂರ್ವಕ ಚಪ್ಪಾಳೆಯನ್ನು ನೀಡಿದಿರಿ. ಅವರು ಇವತ್ತಿನ ಮುಖ್ಯ ಗತ್ ಅತಿಥಿಯಾಗಿದ್ದಾರೆ. ಅವರ ಪತ್ನಿಯವರು ಸುಪ್ರೀತಾ ರೂಪೇಶ್ ಅವರು ಕೂಡ ಇದ್ದಾರೆ. ದಯವಿಟ್ಟು ಅವರು ವೇದಿಕೆ ಬರಬೇಕು. ಹಾಗೆ ಈ ಸಂಸ್ಥೆಯ ಮುಖ್ಯಸ್ಥರು ಹಾಗೆ ವ್ಯವಸ್ಥಾಪಕರು, ನಿಮ್ಮ ಎಲ್ಲರನ್ನ, ನಮ್ಮ ಸ್ಟಾಫ್ಗಳು ಹಾಗೆ ಎಲ್ಲರನ್ನ ಪ್ರೀತಿಪೂರ್ವಕ ಸ್ವಾಗತಿಸಿದ್ದೇವೆ. ನಮ್ಮ ಜೊತೆ ಬಾಬು ಮ್ಯಾಥ್ಯೂ ಸರ್ ಅವರು ಕೂಡ ಇದ್ದಾರೆ, ಅವರು ಕೂಡ. ಹಾಗೆ ವಿಶೇಷವಾಗಿ ನಾವು ಇವತ್ತು ಧ್ವಜಾರೋಹಣವನ್ನು ಮಾಡುವ ಮೂಲಕ ನಮ್ಮ ಸಂಭ್ರಮವನ್ನು ಸಂಭ್ರಮಿಸಲಿಕ್ಕಿದ್ದೇವೆ. ನಮ್ಮ ರೂಪೇಶ್ ಕುಮಾರ್ ದಂಪತಿಯವರು ಒಟ್ಟಿಗೆ ಸೇರಿ ಧ್ವಜಾರೋಹಣ ಮಾಡಿ ಇವತ್ತಿನ ಸ್ವಾತಂತ್ರ್ಯೋತ್ಸವವನ್ನು ಉದ್ಘಾಟಿಸಬೇಕಂತ ಕೇಳ್ಕೊಳ್ತಿದ್ದೇನೆ. ಜೈ ಹಿಂದ್. ಎಲ್ಲ ಸೆಲ್ಯೂಟ್ ಹಿಡ್ಕೊಳ್ಳಿ. ವಂದೇ ಮಾತರಂ, ವಂದೇ ಮಾತರಂ, ಸುಜಲಾ ಸುಫಲಾ ಮಲಯಜ ಶೀತಲಾ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಳ ಶೋಭಿನಿ ಸುಹಾಸಿನಿ ಸುಮಧುರಭಾಸಿನಿ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ಹುಟ್ಟುಹಬ್ಬವನ್ನು ಆಚರಿಸ್ತಿರುವಂತಹ ರೂಪೇಶ್ ವಿ ಕಲ್ಮಾಡಿಯವರು ತಮ್ಮ ಹೃದಯಾಳದ ಮಾತುಗಳನ್ನು ಹಂಚಿಕೊಳ್ಬೇಕಂತ ಕೇಳ್ಕೊಳ್ತಿದ್ದೇನೆ.
ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಹಾಗೂ ವಿಶ್ವಾಸದ ಮನೆ ಈ ಸಂಸ್ಥೆಯಲ್ಲಿ ತುಂಬ ಜನರಿಗೆ ಆಶ್ರಯ ಆಗಿದೆ, ಆಸರೆಯಾಗಿದೆ ಇದು. ಇಲ್ಲಿ ಪುನಃ ಇನ್ನೂ ಕೂಡ ಒಳ್ಳೆ ಒಳ್ಳೆ ಕೆಲಸಗಳಾಗಲಿ. ವರ್ಷನೂ ಇಲ್ಲಿ ಬಂದು ಆಚರಿಸ್ತಾರೆ. ನಮಗೆ ವರ್ಷನೂ ಇವರು ಪ್ರಕಾಶ್ ಸುವರ್ಣ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಸಂಸ್ಥೆಯಿಂದ ಇನ್ನೂ ಒಳ್ಳೆಯ ಕೆಲಸಗಳಾಗಲಿ, ಇನ್ನೂ ಸಹ ಈ ಸಂಸ್ಥೆಯೊಟ್ಟಿಗೆ ವರ್ಷನೂ ನಾನು ಇದ್ದೇನೆ ಅಂತ ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ.
ತಮ್ಮ ಮೃದು ಮಾತಿನೊಂದಿಗೆ ನಮ್ಮೆಲ್ಲ ಬಂಧುಗಳಿಗೆ ಅವರು ಆಶೀರ್ವಾದವನ್ನು ನೀಡಿದ್ದಾರೆ. ಅವರಿಗೆ ಕೂಡ ಹುಟ್ಟುಹಬ್ಬ ಆಚರಿಸ್ತಿರುವ ಅವರಿಗೂ ಅದೇ ಅವರ ರೀ ಅವರ ಕುಟುಂಬಕ್ಕೂ ದೇವರು ಒಳ್ಳೆಯದನ್ನು ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥಿಸಿ ಜೋರಾಗಿ ಚಪ್ಪಾಳೆಯನ್ನು ನೀಡ್ತಾ happy birthday, happy birthday to you, happy birthday to you, happy birthday to dear Rupesh uncle, Rupesh uncle, happy birthday. ಧನ್ಯವಾದ.